ನಾನು ಬಹಳ ದಿನಗಳಿಂದ ಈ ವಿಡಿಯೋ ಮಾಡಬೇಕು ಅಂದ್ಕೊಂಡಿದ್ದೆ, ಬಟ್ ಆಗ್ತಾ ಇರಲಿಲ್ಲ. ಇವತ್ತು ಸಮಯ ಕೂಡ ಬಂದಿದೆ. ಯಾಕೆಂತಂದರೆ ಮಳೆ ಬಿದ್ದಿದೆ ನೋಡ್ರಿ, ಎಂಥ ಗುಂಡಿಗಳು ನಿರ್ಮಾಣ ಆಗಿದೆ. ಇದು ಹೇಳೋಕ್ಕೆ ನಮಗೆ ನಾಚಿಕೆಗೇಡು, ಅರ್ಥ ಆಯ್ತಾ? ಯಾಕೆ ಈ ಮಾತನ್ನು ಹೇಳ್ತಾ ಇದ್ದೀನಿ ಅಂದರೆ, ನೋಡಿ ನೋಡಿ, ಇಲ್ಲಿ ಒಂದು ಸಣ್ಣದಾದ ತಾತ್ಕಾಲಿಕ ವ್ಯವಸ್ಥೆ ಬೇಡವಾ? ಅಯ್ಯೋ ಭಗವಂತ madappa, ಏನಪ್ಪ ನಿನ್ನ ಸನ್ನಿಧಿಗೆ, ಪ್ರಯಾಣಿಕರಿಗೆ ನಿನ್ನ ಭಕ್ತರಿಗೆ ಈ ರೀತಿ ಒಂದು ದುರ್ವ್ಯವಸ್ಥೆಯ? ಅಯ್ಯೋ ಶಿವನೇ, ಯಾರ್ರೀ ಸಂಬಂಧಪಟ್ಟವ್ರು ಯಾರು ಇಲ್ವೇನ್ರಿ? ಇದು ನನ್ನ ಒಂದು ಪ್ರಶ್ನೆ. ನೋಡ್ರಿ, ಎಂತೆಂತಹ ದೊಡ್ಡ ದೊಡ್ಡ ಗುಂಡಿಗಳು. ಅಯ್ಯೋ ಹೋಗಪ್ಪ, ಏನು ಹೇಳೋದು, ಏನು ಹೇಳಿ, ಏನು ಸತ್ರೆ ಏನು ಪ್ರಯೋಜನ ಇಲ್ಲ ನೋಡಿ. ಈ ಮಾಧ್ಯಮಗಳವೇ ಏನು ಪ್ರಯೋಜನ ಇಲ್ಲ ಮಾಧ್ಯಮದವರು. ನಮ್ಮದು ಸಾಮಾಜಿಕ ಜಾಲತಾಣದಲ್ಲಿ ಎಲ್ಲ ಪಾಪ ಭಕ್ತಾದಿಗಳು ನೋಡ್ತಾರೆ, ಅವ್ರ ಅನಿಸಿಕೆಗಳನ್ನ ವ್ಯಕ್ತಪಡಿಸ್ತಾರೆ ಅಷ್ಟೇ. ಈ ಮಾಧ್ಯಮದವ್ರು ಏನು ಪ್ರಯೋಜನ ಇಲ್ಲ. ಏನೋ ಒಬ್ಬರು ಮನೆ ಏನಾರು ಹಾಳಾಗೋಯ್ತು ಅಂದರೆ ಚಕ್ಕನೆ ಎತ್ಕೋತಾರೆ ಸ್ಟೋರಿನ, ಹಂಗಾಗೋಯ್ತು ಹಿಂಗಾಗೋಯ್ತು, ಒಬ್ರನ್ನ ಟಾರ್ಗೆಟ್ ಮಾಡಿ ಸಾಯಿಸ್ತಾರೆ. ಆದರೆ ನಮ್ಮ ಸಮಾಜದಲ್ಲಿ ಏನು ಆಗಬೇಕಾದಂತಹ ಒಳ್ಳೆ ಕೆಲಸ ಕಾಮಗಾರಿಗಳು ಯಾವುದೂ ಆಗ್ತಾ ಇಲ್ಲ. ಇದ್ರ ಬಗ್ಗೆ ಮಾಧ್ಯಮದವ್ರು ಯಾರೋ ಒಬ್ಬರು ಬಂದಿಲ್ವ ಈ ರಸ್ತೆನಲ್ಲಿ? ಹೇಳ್ರಪ್ಪ, ನಿಮ್ಮ ಒಂದು ಪ್ರಾಮಾಣಿಕತನವನ್ನು ಮೆರೀರಿ, ಅರ್ಥ ಆಯ್ತಾ? ಯಾರು ಬಂದಿಲ್ವ ನೀವು ಮಾಧ್ಯಮದವರು? ಹದಗೆಟ್ಟ ರಸ್ತೆಯ ಒಂದು ವ್ಯವಸ್ಥೆ ಅನ್ಕೊಂಡು ನೀವೊಂದು ನ್ಯೂಸ್ ಮಾಡ್ರಿ, ನಿಮಗೆ ಒಂದಷ್ಟು ಪವರ್ ಇದೆ. ಈ ಪಬ್ಲಿಕ್ TV ಮತ್ತು ಸುವರ್ಣ 24 ಅಂದ್ಕೊಂಡು ಮತ್ತು BTV ಅವರು, ಇವರೆಲ್ಲ ಬಹಳ ಹೆಸರು ಮಾಡಿದಾರಪ್ಪ ನಾನು ನೋಡಿದ ಮಟ್ಟಿಗೆ. ಯಾಕಂದರೆ ಸುಮ್ಮನೆ ಆದ ಮಟ್ಟಿಗೂ ಯಾರ್ದಾರು ಒಬ್ರು ನ್ಯೂಸ್ ಸಿಕ್ಬಿಟ್ರೆ ಚಿಂದಿ ಚಿಂದಿ ಉಡಾಯಿಸ್ಬಿಡ್ತಾರೆ, ಹಂಗೆ ಬೆಂಡೆತ್ತು ಬಿಡ್ತಾರೆ. ಅದರಲ್ಲಿ ಒಂದಷ್ಟು ಸಖತ್ ಫೇಮಸ್ ಆಗಿದ್ದಾರೆ ಅವರೆಲ್ಲ ಬಂದು ಇಲ್ಲಿ ಒಂದು ನ್ಯೂಸ್ ಕ್ರಿಯೇಟ್ ಮಾಡೋಕ್ಕಾಗಲ್ವಾ? ಈ ಥರ ಒಂದು ಹದಗೆಟ್ಟ ವ್ಯವಸ್ಥೆಯ ಬಗ್ಗೆ ಒಂದು ನ್ಯೂಸ್ ಕ್ರಿಯೇಟ್ ಮಾಡಿದ್ರೆ ನಿಮಗೆ ಗೌರವ ಕೊಟ್ಟು ಇಲ್ಲಿ ಒಂದು ತಾತ್ಕಾಲಿಕ ವ್ಯವಸ್ಥೆಗಳನ್ನು ಮಾಡಿಕೊಡ್ಬೋದು ಅಲ್ವೇ? ಛೇ, ನಮಗೇನಾದ್ರು ಈ ಮಾಧ್ಯಮದ ಸಂಬಂಧಿತ ಏನಾರು ಒಂದು ಕೆಲಸ ಕಾರ್ಯವನ್ನು ನಿರ್ವಹಿಸ್ತಕ್ಕಂಥ ನಿಟ್ಟಿನಲ್ಲಿ ಒಂದು ಅವಕಾಶಗಳು ಸಿಕ್ಕಿದ್ರೆ ಮಾತ್ರ ಖಂಡಿತವಾಗ್ಲೂ ಖಂಡಿತವಾಗ್ಲೂ ನಾವು ಬಿಟ್ಕೊಡ್ತೀನಿಲ್ಲ. ಮಲೆ ಮಹದೇಶ್ವರನ ಸನ್ನಿಧಿಗೆ ಆಗಮಿಸುವ ಭಕ್ತಾದಿಗಳ ಪರವಾಗಿ ಸತತವಾದ ಇಂತಹ ಬಹಳ ಮುಖ್ಯವಾದ ಕಣ್ಣಿಗೆ ಕಾಣುವ ಕೆಲಸ ಕಾಮಗಾರಿಗಳ ಕಡೆ ಹೆಚ್ಚಿನ ಒಲವನ್ನು ತೋರಿಸಿ ಸರ್ಕಾರದ ಮಟ್ಟಕ್ಕೆ ತಲುಪಿಸ್ತಾ ಇದ್ವಿ, ವಿಷಯಗಳನ್ನು ರೀಚ್ ಮಾಡ್ತಾ ಇದ್ವಿ. ಏನು ಮಾಡೋದು, ಅದೇನೋ ಗಾದೆ ಹೇಳ್ತಾರೆ ಹಂಗೆ, ಅಲ್ಲಿದ್ದವನಿಗೆ ಅದೇನೋ ಇಲ್ವಂತೆ, ಕಳ್ಳೆ ಇಲ್ವಂತೆ, ಕಳ್ಳೆ ಇದ್ದವನಿಗೆ ಅಲ್ಲಿಲ್ವಂತೆ, ಹಂಗಾಯ್ತಿದು.
ನೋಡಿಯಪ್ಪ, ಹಿಂಗೆ ಹದಗೆಟ್ಟೋಗಿದೆ. ಸಂಬಂಧಪಟ್ಟವ್ರು ಯಾರು ಇದ್ದರೆ ದಯವಿಟ್ಟು ಏನು ರಂಗಸ್ವಾಮಿ ಒಡ್ಡು, ಮಲೆ ಮಹದೇಶ್ವರ ಬೆಟ್ಟ ಮುಖ್ಯ ರಸ್ತೆ ರಂಗಸ್ವಾಮಿ ಒಡ್ಡಿನ ಎದುರುಗಡೆ ಇಂತಹ ಒಂದು ರಸ್ತೆ ದುರ್ವ್ಯವಸ್ಥೆ. ಅಂದರೆ ವಾಹನಗಳು ಈ ಅತಿ ವೇಗದಲ್ಲಿ ಆಗಮಿಸಿದ್ರೆ ಖಂಡಿತವಾಗ್ಲೂ ಇಲ್ಲಿ ಅಪಘಾತ ಆಗುತ್ತೆ. ಅದೆಷ್ಟೋ ವಾಹನಗಳ ಚಕ್ರಗಳೆಲ್ಲ ಅದೇನೋ ಬಂಪರೋ ಅದೇನೋ ಅಂತಾರಲ್ಲಪ್ಪ ಸಾಕಬ್ಜರು, ಅದೆಲ್ಲ ಒಡೆದು ಪೀಸ್ ಪೀಸಾಗಿ ಹೋಗಿರುತ್ತೆ. ಸೊ ಯಾರೋ ಪಾಪ ಯಾರು ಹೇಳ್ಕೊಳ್ತಾರೆ ಹೇಳಿ? ಯಾರು ಹೇಳ್ಕೊಳ್ಳಲ್ಲ. ಹಿಂಗಾಯ್ತು ಅಂತ ಯಾರ ಜೊತೆ ಹಂಚ್ಕೊತಾರೆ? ನೀನು ಹುಷಾರಾಗಿ ನೋಡ್ಕೊಂಡು ಹೋಗ್ಬೇಕು ಅಂತಾರೆ. ವೇಗವಾಗಿ ಆಗಮಿಸಿದ್ರೆ ಮಾತ್ರ ಇಲ್ಲಿ ಏನೋ ನಿಮ್ಮ ಒಂದು ವಾಹನದ ಸಾಕಬ್ಜರ್ ಖಂಡಿತವಾಗ್ಲೂ ಒಡೆದೋಗುತ್ತೆ. ಹುಷಾರು ನೋಡ್ಕೊಂಡು ಬನ್ನಿ. ದಯವಿಟ್ಟು ಇದರ ಕಡೆ ಗಮನ ಹರಿಸಿ ಸಂಬಂಧಪಟ್ಟವರು ಇದಕ್ಕೇನಾದ್ರು ಒಂದು ಹಾಕಿ ಮುಚ್ಚಿಬಿಡ್ರಿ. ಸೊ ನಮ್ಮಂಥವ್ರಿಗೆ ಹೇಳಿದ್ರೆ ನಾವೇ ಮುಚ್ಚಿಬಿಡ್ತೀವಿ ಅತ್ತಾಗ ಒಂದಷ್ಟು ಕಲ್ಲು ಗಿಲ್ಲೆಲ್ಲ ತಂದು. ಆಮೇಲೆ ನಾವೇನಾದ್ರು ಮುಚ್ಚಕೋರೆ ಇವ ಹುಚ್ಚ ಕಲ್ಲಾಕ್ತವನೆ ಅಂತಾರೆ. ಹಾಂ ನೋಡ್ರಿ, ಏನಾರು ಹೋದ್ ಸಲ ನನ್ನೊಂದು ಏನು ತಾಳ್ಬೆಟ್ಟದಿಂದ ಮೇಲ್ಗಡೆ ಒಂದು ಎರಡನೇ ತಿರುವಲ್ಲಿ ಆ ಥರ ಕೆಲಸ ಮಾಡಿದೆ. ಈ ಥರದೊಂದು ದೊಡ್ಡ ಗುಂಡಿಗೆ ಕಲ್ಲುಗಳೆಲ್ಲ ಹಾಕಿ ಮುಚ್ಚಾಕಿದೆ, ನಾನೇ ಮುಚ್ಚಿದೆ. ಅದು ನೋಡಿ ಒಂದು 2-3 ದಿನಕ್ಕೆ ಆಮೇಲೆ ಬಂದು ಎಲ್ಲ ಗುಂಡಿಗಳು ಮುಚ್ಕೊಂಡು ಬರ್ತಕ್ಕಂಥ ಕಾರ್ಯವನ್ನು ನಿರ್ವಹಿಸಿದರು. ಹಾಂ ನೋಡ್ರಿ ಪಾಪ, ಹಾಂ ಎಷ್ಟು ಹಿಂಸೆ ನೋಡ್ರಿ. ಏನಪ್ಪ ಹಾಂ ಹಿಂಗಾಗೋಯ್ತಲ್ಲ ದುರ್ವ್ಯವಸ್ಥೆಗಳು. ಸೊ ಅತಿ ಶೀಘ್ರದಲ್ಲೇ ದಯವಿಟ್ಟು ನಮ್ಮ ಕೌದಳ್ಳಿಯಿಂದ, ಇಲ್ಲ ಕ್ಷಮೆರಲ್ಲಿ ಹನೂರಿನಿಂದ ಮಲೆ ಮಹದೇಶ್ವರ ಬೆಟ್ಟದ ತನಕ ಒಂದು ಉತ್ತಮವಾದ ರಸ್ತೆಯ ವ್ಯವಸ್ಥೆ ಬೇಕಾಗಿದೆ. ದಯವಿಟ್ಟು ಇದಕ್ಕೆ ಸಂಬಂಧಪಟ್ಟವರು ಸರ್ಕಾರದ ವತಿಯಿಂದ ದಯವಿಟ್ಟು ಮುಖ್ಯಮಂತ್ರಿಯವ್ರ ಗಮನಕ್ಕೆ ತಗೊಬರ್ರಪ್ಪ, ಸಾಕು ನೀವು ಮುಖ್ಯಮಂತ್ರಿಯವ್ರ ಗಮನಕ್ಕೆ ತಗೊಬನ್ನಿ. ಅವ್ರು ಬಂದಾಗ ಗುಂಡಿ ಮುಚ್ಚಿಬಿಡ್ತಿದ್ದಾರೆ, ಮತ್ತೆ ವಾಹನಗಳನ್ನ ಬಿಡ್ತಾರೆ, ಅವ್ರಿಗೆ ಗೊತ್ತೇ ಆಗಲ್ಲ ಪಾಪ, ಅವ್ರಿಗೆ ಗೊತ್ತೇ ಆಗಲ್ಲ. ಅವ್ರ ಗಮನಕ್ಕೆ ತಗೊಬನ್ನಿ, ಖಂಡಿತವಾಗ್ಲೂ ಇಲ್ಲಿಗೆ ಬೇಕಾದಂತಹ ಎಲ್ಲ ವ್ಯವಸ್ಥೆಗಳನ್ನು ಮಾಡಿಕೊಡ್ತಾರೆ. ಯಾಕೆ ಈ ಕೆಲಸ ಮಾಡ್ತಾಯಿಲ್ಲ ನೀವು? ಹಾಂ, ಸಂಬಂಧಪಟ್ಟವರು ಮುಖ್ಯಮಂತ್ರಿ ಅವ್ರ ಗಮನಕ್ಕೆ ತಗೊಬನ್ನಿ. ಮಾನ್ಯ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯವರು ಏನೋ ನಮ್ಮ ಮಲೆ ಮಹದೇಶ್ವರ ಬೆಟ್ಟಕ್ಕೆ ಹೆಚ್ಚಿನ ಆಸಕ್ತಿಯನ್ನು ವಹಿಸ್ತಾರೆ. ಸೊ ಇಂತಹ ಒಂದು ಹದಗೆಟ್ಟ ಪರಿಸ್ಥಿತಿಯನ್ನು ಗಮನಿಸಿ ಖಂಡಿತವಾಗ್ಲೂ ರಸ್ತೆಯ ಸೌಲಭ್ಯವನ್ನು ಕೊಡ್ತಾರೆ. ಸೊ ಅವ್ರು ಬಂದಾಗ ಮುಚ್ಚಿಬಿಡ್ತಿದ್ರ, ಅವ್ರು ಏನು ಅವ್ರು ಬಂದ ತಕ್ಷಣ ಹಂಗೆ ಬರ್ರನ ವಾಹನದಲ್ಲಿ ಫಾಸ್ಟಾಗಿ ಹೋಗ್ಬಿಡ್ತೀರ. ನೋಡಿ, ಬಂದಂತಹ ಬಸ್ನವರು ಪಾಪ, ಲಾರಿಯವರು, ನಮ್ಮ ಚಾಲಕರಿಗೆ ಸಂಕಷ್ಟ, ನರಕ ನರಕ ದರ್ಶನ ಇಲ್ಲಿ. ಅರ್ಥ ಆಯ್ತಾ? ಇಷ್ಟು ಹೇಳ್ಬಲ್ಲೆ, ಇನ್ನೇನು ಹೇಳಿ ಏನು ಬಡ್ಕೊಂಡ್ರು ಏನು ಪ್ರಯೋಜನ ಇಲ್ಲ. ದಯವಿಟ್ಟು ಕಮೆಂಟ್ ಹಾಕ್ರಪ್ಪ, ನಿಮ್ಮ ನಿಮ್ಮ ಅನಿಸಿಕೆ ತಿಳಿಸಿ ಕಮೆಂಟ್ ಹಾಕಿ, ಶೇರ್ ಮಾಡಿ, ಹಾಗೆ ಲೈಕ್ ಕೊಡಿ. ಯಾಕೆಂದರೆ ಇಂತಹ ವೀಡಿಯೋಗಳು ಹೆಚ್ಚು ಹೆಚ್ಚು ಪ್ರಚಾರವಾದಲ್ಲಿ ಒಂದು ಸ್ವಲ್ಪ ಯಾರು ಒಬ್ಬರು ಒಳ್ಳೆಯವ್ರಿಗೆ ತಲುಪಿ ಏನಾದ್ರು ಒಂದು ವ್ಯವಸ್ಥೆ ಮಾಡ್ಬೋದು ಅಂತಕ್ಕಂಥ ಒಂದು ಏನೋ ಒಂದು ಕನಸು, ಆ ಒಂದು ಕನಸನ್ನ ಮೂಲಕ ಬೇಡ್ಕೊಳ್ತೀನಿ. ಧನ್ಯವಾದಗಳು. ಛೇ, ಡೈಲಿ ನೋಡ್ತಾಯಿದ್ದೆ, ಬಹಳ ಬೇಜಾರಾಯ್ತಿತ್ತು ಇದು ನೋಡಿ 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 ತುಂಬ ಬೇಜಾರಾಯ್ತಿತ್ತು. ವಾಹನಗಳು ಏನಾದ್ರು ಸಮ್ಟೈಮ್ ವೇಗವಾಗಿ ಬಂದರೆ ಮಾತ್ರ ಇಲ್ಲಿ ಖಂಡಿತವಾಗೂ ಅಪಘಾತ ಆಗುತ್ತೆ. ಹುಷಾರಾಗಿ ಬನ್ನಿ, ಇಷ್ಟೇ.